Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಂಗಳವಾರದ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು, ತುಂಬ ಖುಷಿಯಾಗಿರಬಹುದು. ದುಡ್ಡು ಕಾಸು ಅನ್ನೋದು ನಮಗೆ ಜಾಸ್ತಿ ಬಲ ಅನ್ನೋದು ಕೊಡುತ್ತೆ. ಮನೆಯಲ್ಲಿ ಎಲ್ರಿಗೂ ಕೂಡ, ಅಂದರೆ ಯಾರು ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ಜಾಸ್ತಿ ಆದಾಯ ಅನ್ನೋದು ಬರುತ್ತೆ. 4 ಕಡೆಯಿಂದ ದುಡ್ಡೇನಾದರೂ ನಿಮಗೆ ಬರೋದಿದ್ದರೆ ಅದು ಕೂಡ ಆರಾಮಾಗಿ ಬರುವಂಥ ಒಂದು ಅತ್ಯದ್ಭುತವಾದ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಮಂಗಳವಾರ ಅಂದ ತಕ್ಷಣ ನಾವು ಮನೆಗಳಲ್ಲಿ ಬೇಳೆಕಾಳು ಇರುತ್ತಲ್ವ, ಮೈಸೂರು ಬೇಳೆಯಿಂದ ಹಿಡಿದು ಆ ಬೇಳೆಕಾಳುಗಳನ್ನು ತಿನ್ನಬಾರ್ದು, ಕೆಂಪು ಟೊಮೊಟೊಗಳನ್ನು ತಿನ್ನಬಾರ್ದು, ಹಾಗೂ ಕೆಂಪು ಪದಾರ್ಥಗಳಿಂದ ಮಾಡಿದಂಥ ಅಡುಗೆಗಳನ್ನು ಮಂಗಳವಾರದ ದಿನ ತಿನ್ನಬಾರ್ದು. ಆ ಥರ ತಿಂದರೆ ಏನಾಗುತ್ತೆ ಅಂದರೆ, ನಿಮಗೇನಾದರೂ ಇದಕ್ಕೂ ಮುಂಚೆ ಸಾಲಗಳ ಸಮಸ್ಯೆ ಜಾಸ್ತಿ ಇದ್ದಾಗ ಸಾಲವನ್ನು ತೀರಿಸೋದಕ್ಕೆ ಜಾಸ್ತಿ ಕಷ್ಟಪಡಬೇಕಾಗುತ್ತೆ, ತೀರೋದಿಲ್ಲ. ಆದರೆ ತಪ್ಪದೆ ಮಂಗಳವಾರದ ದಿನ ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಂಗಳವಾರದ ದಿನ ಏನು ಮಾಡಬೇಕು ಅಂದರೆ, ಇನ್ನು ನೀವು ಸಾಲ ತಗೊಂಡಿರ್ತೀರಲ್ವ, ಅವ್ರಿಗೆ ಎಷ್ಟು ನಿಮಗೆ ಸಾಧ್ಯ ಆಗುತ್ತೋ ಅದನ್ನು ಕೊಡೋದಕ್ಕೆ ಪ್ರಯತ್ನಿಸಿ. ಯಾಕೆ ಮಂಗಳವಾರದ ದಿನ ಇದು ಪದೇ ಪದೇ ನಾವು ಏನು ಮಾಡ್ತೀವೋ ಆ ಕೆಲಸಗಳನ್ನು ರಿಪೀಟ್ ಮಾಡಿಸುವಂಥದ್ದು ಮಾಡುತ್ತೆ. ಅಂದರೆ ನಮಗೆ ಮಂಗಳನು ಕುಜ ಅಂತ ಹೇಳ್ತೀವಲ್ವ, ಅದು ನಾವು ಏನು ಕೆಲಸಗಳು ಮಾಡ್ತೀವೋ ಅದನ್ನು ರಿಪೀಟೆಡ್ ಮಾಡಿಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಈ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಭಾದ್ರಪದ ಮಾಸದ ಮಂಗಳವಾರದ ದಿನ ದಶಮಿ ಬಂದಿರೋದ್ರಿಂದ ಈ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ, ಯಾವಾಗಲೂ ಅಷ್ಟೇ ಅರಳಿ ಮರದ ಹತ್ತಿರ ಈ ಪರಿಹಾರವನ್ನು ತುಂಬ ಈಸಿಯಾಗಿ ಆ ಮರದ ಹತ್ರ ಹೋಗ್ಬಿಟ್ಟು ಈ ವಸ್ತುವನ್ನು ಈಗ ತಿಳಿಸ್ತೀನಿ ನೋಡಿ, ಅದನ್ನು ಬಿಸಾಕ್ಬಿಟ್ಟು ಬಂದರೆ ಸಾಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಬಂದು ನಮಗೆ ಕಲಿಯುಗದ ದೈವ ಅಂದರೆ ವಿಷ್ಣು ಸ್ವಾಮಿ ಶ್ರೀಮನ್ನಾರಾಯಣನು ಲಕ್ಷ್ಮೀ ಸಮೇತ ಈ ಪರಿಹಾರ ಹಾಗೂ ಇದರಲ್ಲಿ ಬಳಸುವಂಥ ವಸ್ತು ಅನ್ನೋದು ತುಂಬ ಇಷ್ಟ ಸ್ವಾಮಿಗೆ. ಇದನ್ನು ನಮಗೆ ಯಥೇಚ್ಛವಾಗಿ ನಮ್ಮ ಸಮಸ್ಯೆಗಳನ್ನು ದೂರ ಮಾಡಿ ನಮಗೆ ದುಡ್ಡು ಬರುವಂತೆ, ಯಥೇಚ್ಛವಾಗಿ ಬರುವಂತೆ ಮಾಡುತ್ತೆ. ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ. ಹಾಗೆ ತುಂಬ ಡ್ರೈ ಆಗಿರುವಂಥ ಏಲಕ್ಕಿಯನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಹಸಿರಾಗಿ ಇರಬೇಕು ಏಲಕ್ಕಿಗಳು. ಸ್ವಲ್ಪ ಏಲಕ್ಕಿ ಅನ್ನೋದು ನಮಗೆ ಕಾಸ್ಟ್ಲಿ ಇರೋದ್ರಿಂದ ಕೆಲವೊಬ್ಬರಿಗೆ ತಗೊಳ್ಳೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗಬಹುದು. ಆದರೆ ಏಲಕ್ಕಿ ಅನ್ನೋದು ನಮ್ಮ ಸಮಸ್ಯೆಗಳನ್ನು ಸಿಗುವಂತೆ ಅತ್ಯದ್ಭುತವಾಗಿ ಮಾಡುತ್ತೆ. ದುಡ್ಡು ಅನ್ನೋದು ನಮಗೆ ಬರುವಂತೆ ಇದು ಆರಾಮಾಗಿ ಮಾಡುತ್ತೆ. ಇದನ್ನು ಎರಡು ವಿಧಾನದಲ್ಲೇ. ಫಸ್ಟು ನೀವು 5 ಏಲಕ್ಕಿಗಳನ್ನು ತಗೊಳ್ಬೇಕಾಗುತ್ತೆ. 5 ಏಲಕ್ಕಿಯನ್ನು ತಗೊಂಡು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕು. ಇದ್ರ ಜೊತೆ ಪಚ್ಚ ಕರ್ಪೂರವನ್ನು ಸೇರಿಸಿ ಇಡಬೇಕು ಸ್ನೇಹಿತರೆ. ಪಚ್ಚ ಕರ್ಪೂರ ಅನ್ನೋದು ತುಂಬ ಜನಕ್ಕೆ ಕೇಳಿ ಇರ್ತೀರ ನೀವು, ವಿಡಿಯೋಗಳಲ್ಲೆಲ್ಲ ಕೇಳಿ ಕೇಳಿ ಏನಾಗಿರುತ್ತೆ ಅಂದರೆ ಅದರ ಒಂದು ಶಕ್ತಿ ಅನ್ನೋದು ಅಷ್ಟೊಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಲ್ಲ ತುಂಬ ಜನ. ನಾವು ಕೇಳಿಬಿಟ್ಟಿದ್ದೀವಿ ಅಂತ ಆ ಕೇಳೋವರೆಗೂ ಮಾತ್ರ ನಾವು ಇರ್ತೀವಿ ಅಷ್ಟೇ. ಅದು ಕೇಳಿ ಕೇಳಿನೇ ಇರಿಟೇಟ್ ಆಗಿಬಿಟ್ಟಿರುತ್ತೆ. ಆದರೆ ಪರಿಹಾರವನ್ನು ಮಾಡಿಕೊಳ್ಳುವಂಥ ಅಷ್ಟೊಂದು ಬೇಗ ಆ್ಯಕ್ಟಿವ್ ಆಗಿ ಯಾರೂ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಮಾಡಿಕೊಂಡು ನೋಡಿ, ಮಾಡ್ಕೊಂಡಿರುವಂಥವರು ಮಾತಾಡೋದಿಲ್ಲ ಸ್ನೇಹಿತರೆ ಯಾವತ್ತೂ ಅಷ್ಟೇ ಇದ್ರ ಬಗ್ಗೆ. ಏಲಕ್ಕಿ ಹಾಗೂ ಪಚ್ಚ ಕರ್ಪೂರ ಇವೆರಡನ್ನು ನೀವು ಒಂದು ಪೇಪರಲ್ಲಿ ಹಾಕ್ಬಿಟ್ಟಿದ್ದೆ ಕೇಳಿಕೊಂಡು ಸ್ವಾಮಿಯ ಪಾದದ ಹತ್ರ ಇಡಬೇಕು. ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸು ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ಈ ಪರಿಹಾರವನ್ನು ಏನು ಮಾಡಬೇಕು ಅಂತ ಇಲ್ಲೇ ತಿಳಿಸ್ತೀನಿ ನಾನು. ಅದನ್ನು ನೀವು 5 ಏಲಕ್ಕಿಯನ್ನು ಸೀದಾ ನಮಗೆ ಸಾಲ ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ, ಸಾಲಗಳ ಸಮಸ್ಯೆ ಇದೆ, ಮನೆಯಲ್ಲಿ ನಮಗೆ ತುಂಬ ಕಷ್ಟದ ಪರಿಸ್ಥಿತಿ ಇದೆ, ಆ ಪರಿಸ್ಥಿತಿಯಿಂದ ನಮ್ಮನ್ನು ಹೊರಗಡೆ ತಗೊಂಡು ಬರೋದಕ್ಕೆ ಏನಾದರೂ ಒಂದು ದಾರಿಯನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು. ಕೇಳ್ಕೊಂಡಾಗ ಮಹಾಲಕ್ಷ್ಮಿ ತಪ್ಪದೇ ಸ್ನೇಹಿತರೆ ನಮ್ಮ ಕಷ್ಟವನ್ನು ಕೇಳ್ತಾಳೆ. ಯಾಕಂದರೆ ಸುಗಂಧ ಭರಿತವಾದ ಆ ಎರಡೂ ವಸ್ತುಗಳನ್ನು ನಾವು ಇಟ್ಟಿರ್ತೀವಿ, ಪಚ್ಚ ಕರ್ಪೂರ, ಏಲಕ್ಕಿ. ಯಾವಾಗಲೂ ಏಲಕ್ಕಿ ಅನ್ನೋದು ನಮಗೆ ದುಡ್ಡು ಕಾಸನ್ನು ಒದಗಿಸುವಂತೆ ಮಾಡುತ್ತೆ, ದುಡ್ಡನ್ನು ನಮ್ಮ ಕಡೆ ಆಕರ್ಷಿಸುವಂತೆ ಮಾಡುತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ ಪಚ್ಚ ಕರ್ಪೂರ ಹಾಗೂ ಇದರ ಪ್ರಭಾವ ಎಷ್ಟಿದೆ ಅಂತಂದ್ಬಿಟ್ಟು. ಇಷ್ಟನ್ನು ನೀವು ಮಾಡಿಬಿಟ್ಟು ರಾತ್ರಿ ಆ ಕವರು ಅಂದರೆ ಆ ಪೇಪರನ್ನು ನೀವು ಅಲ್ಲೇ ಬಿಟ್ಬಿಡಬೇಕು. ದೇವರ ಫೋಟೋ ಮುಂದೆಯೇ ಇಟ್ಟುಬಿಟ್ಟು ಇದನ್ನು ನಿಮ್ಮ ಪಾಡಿಗೆ ನೀವಿರಬೇಕು. ಮಾರನೆಯ ದಿನ ಸ್ನೇಹಿತರೆ ಅರಳಿ ಮರದ ಹತ್ರ ತಗೊಂಡೋಗಿ ಆ ಬುಡದ ಹತ್ತಿರ ಸ್ವಲ್ಪ ಮಣ್ಣನ್ನು ತೆಗೆದ್ಬಿಟ್ಟು ಹಾಕ್ಬಿಟ್ಟು ಬರಬೇಕು. ಈ ರೀತಿ ಯಾರು ಮಂಗಳವಾರದ ದಿನ ಮಾಡ್ಕೊಳ್ತಾರೋ ನೋಡಿ, ಅವರ ಸಮಸ್ಯೆಗಳು ರಿಪೀಟ್ ಆಗೋದಿಲ್ಲ, ತಪ್ಪದೆ ಅವರ ಕಷ್ಟಗಳು ಕರ್ಪೂರದ ಥರ ಕರ್ಗೋಗ್ಬಿಡುತ್ತೆ. ಇದನ್ನು ಮಾಡುವಾಗ ನೀವು ಮತ್ತೆ ಯಾವ ಸಮಯಕ್ಕೆ ನಾವು ತಗೊಂಡೋಗಿ ಅರಳಿ ಮರದ ಹತ್ರ ಹಾಕ್ಬಿಟ್ಟು ಬರಬೇಕು ಅನ್ನೋದೆಲ್ಲ ಪ್ರಶ್ನೆ ಬೇಕಾಗಿರೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಿಮಗೆ ಯಾವ ಸಮಯಕ್ಕೆ ಅನುಕೂಲ ಆಗುತ್ತೆ ನೋಡಿ, ಆ ಸಮಯಕ್ಕೇ ನೀವು ಹಾಕ್ಬಿಟ್ಟು ಬರಬಹುದು. ಅಂದರೆ ಆ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ಅದ್ರ ಒಳಗಡೆ ನಾವು ಇದನ್ನು ಮುಚ್ಚಿಬಿಟ್ಟು ಬರಬೇಕಾಗುತ್ತೆ. ಗಮನದಲ್ಲಿಟ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಅಷ್ಟೇ ನಾನ್ ವೆಜ್ಜನ್ನು ತಿಂದಿರಬಾರ್ದು. ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿರಬಾರ್ದು. ಈ ರೀತಿ ನಾವು ನಂಬಿಕೆಯಿಂದ ಮಾಡಿಕೊಂಡಿದ್ದಂಥ ಪರಿಹಾರ ಮಾತ್ರ ತಪ್ಪದೇ ನಮ್ಮ ಕೈ ಹಿಡಿಯುತ್ತೆ. ಯಾಕೆ ಅಂದರೆ ಅರಳಿ ಮರ ಬಂದು ತ್ರಿಮೂರ್ತಿಗಳು ನಿವಾಸ ಆಗಿರುವಂಥದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಮಹಾಲಕ್ಷ್ಮಿ ತಪ್ಪದೆ ಅರಳಿ ಮರದ ಹತ್ರ ಬಂದೇ ಬರ್ತಾಳೆ ಸ್ನೇಹಿತರೆ. ಶ್ರೀಮನ್ನಾರಾಯಣನು ಹೇಳಿರುವಂಥದ್ದು. ಕಲಿಯುಗದಲ್ಲಿ ಮನುಷ್ಯನಿಗೆ ಬರುವಂಥ ದುಡ್ಡಿನ ಸಮಸ್ಯೆಗಳಿರಬಹುದು, ಅದನ್ನು ಹೋಗ್ಲಾಡಿಸೋದಕ್ಕೆ ಈ ಪರಿಹಾರವನ್ನು ಸೂಕ್ತ ಕ್ರಮದಲ್ಲಿ ನಾವು ಮಾಡಿಕೊಂಡಾಗ ನಮಗೆ ತಪ್ಪದೆ ಅದರ ರಿಸಲ್ಟ್ ಅನ್ನೋದು ಕೊಟ್ಟೇ ಕೊಡ್ತಾನೆ ಸ್ವಾಮಿ ಭಗವಂತನು. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಳ್ಳಿ. ಮತ್ತು ಈ 5 ಏಲಕ್ಕಿಯನ್ನು ನಾವು ಅಲ್ಲಿ ಮುಚ್ಚಿಬಿಟ್ಟು ಬರುವಾಗ ಏನಾಗುತ್ತೆ ಅಂದರೆ ತಿರುಗಿ ತಿರುಗಿ ನೋಡಬಾರ್ದು. ಕೆಲವೊಬ್ಬರು ಆ ಕಡೆ ನೋಡಿಬಿಡ್ತಾರೆ. ಆ ಥರ ನೋಡಿದಾಗ ನಾವು ಇಷ್ಟು ಸಮಯ ಮಾಡಿದಂಥ ಒಂದು ಆ ಪರಿಹಾರ ಏನಿರುತ್ತೆ ಅದಕ್ಕೆ ತಕ್ಕನಾದಂಥ ಫಲ ಅನ್ನೋದು ಸಿಗೋದಿಲ್ಲ. ಮುಚ್ಚಿದ್ದೀವಿ ಅಂತ ಹೇಳಿದ್ರೆ ತಿರುಗಿ ನೋಡದೆ ವಾಪಸ್ ನಾವು ಬಂದುಬಿಡಬೇಕು ಸ್ನೇಹಿತರೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ನಿಮ್ಮ ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ, ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.